ರಾಜಕಾರಣದಲ್ಲಿ ಮತ್ತೆ ಚಾನ್ಸಸ್ ಇದೆ ನಿಮಗೆ. ಅಧಿಕಾರ ಬಂದಿರೋದನ್ನ ಮತ್ತೆ ಬೇರೆಯವ್ರಿಗೆ ಬಿಟ್ಕೊಟ್ಬಿಟ್ಟಿದ್ದೀರಿ. ಮುಂದೆ ನಿಮಗೆ 2026 ತುಂಬ ಸಕ್ಸಸ್ ಆಗುವಂಥ ಯೋಗ. 2028ರಲ್ಲಿ ನೀವೇನು ಅನ್ಕೊಂತೀರ ಕೆಲಸ ಆಗುತ್ತೆ. ನಿಮ್ಮಿಂದ ಪಡೆದಿರೋರು ಹೆಚ್ಚು ಉಪಯೋಗನ, ನಿಮ್ಮಿಂದ ಉಪಯೋಗ ಪಡ್ಕೊಂಡು ದೂರ ಆಗೋಗೋರೆ. ಮತ್ತು ನಿಮ್ಮ ಜೊತೆಲಿದ್ದವ್ರು ಹಿಂಬಾಲಕರೆಲ್ಲ ಯಾವುದೇ ಇವತ್ತು ದೊಡ್ಡ ಮಟ್ಟಕ್ಕೆ ಮಿನಿಸ್ಟ್ರುಗಳು ಸಾಕಷ್ಟು ಜನಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಿ ನೀವು ಸೋತಿದ್ದೀರಿ. ಆದರೆ ಸೋತ್ ಜಾಗದಲ್ಲೇ ಗೆಲ್ಲಬೇಕು ಅಂತ ಜಯಪ್ರಕಾಶ್ ಬಿಡಿ.
ಪ್ರಕಾಶ್.
ಖಂಡಿತ 2026 ನಿಮ್ಮ ಜೀವನನ ಬದಲಾವಣೆ ಮಾಡುತ್ತೆ. 2028ರೊಳಗಡೆ ಒಳ್ಳೆ ಸ್ಥಾನಮಾನ ಸಿಗುತ್ತೆ ನಿಮಗೆ. ನೀವೇನು ಎಕ್ಸ್ಪೆಕ್ಟೇಷನ್ ಇಡೋಕ್ಕಿಲ್ಲ, ಆ ಮಟ್ಟಕ್ಕೆ ಹೋಗ್ತತೆ. ತುಳಿದ ಜಾಗದಲ್ಲೇ ಗೆಲ್ಲಬೇಕು ಅನ್ನೋ ಹಠ ಇದೆ. ಆದರೆ ಯಾರು ಏನೇ ಮೋಸ ಮಾಡಿದ್ರು ನಿಮ್ಮ ನಂಬಿಕೆ ನಿಮ್ಮ ಮೇಲೆ ದಿಟ್ಟ ನಿರ್ಧಾರ ವಿಶ್ವಾಸ ಇಟ್ಕೊಂಡು ಹೆಜ್ಜೆ ಇಡ್ತಿದ್ರಿ ಏನು ತೋರಿಸುತ್ತೆ.
ವಿಶ್ವಾಸ ಸತ್ಯ ಗುರುಗಳೇ,
ಯಾವುದಕ್ಕೂ ಆತರ ಪಡಲ್ಲ, ತುಂಬ ಹೊತ್ತು ಯೋಚನೆ ಮಾಡ್ತೀರಿ. ಬಿಡಿ ಇನ್ನೊಂದ್ಸರಿ.
ಸತ್ಯ.
ಕರೆಕ್ಟಾಗಿ 18 ತಿಂಗಳಲ್ಲಿ ನಿಮ್ಮ ಸ್ವಂತ ಮನೆ ಯೋಗ ಇದೆ. ಅಂದರೆ ನಿಮಗೆ ನೀವೇ ಸ್ವತಃ ನೀವು ಯಾವ ಟೇಸ್ಟಿಂಗ್ ಪ್ರಕಾರ ಮನೆಯಲ್ಲಿ ಇರಬೇಕು ಅನ್ನೋದು ನಿಮ್ದೊಂದು ಥಾಟ್ಸ್ ಇದೆ. ಅದಾಗುತ್ತೆ ಅನ್ನೋ ತೋರಿಸುತ್ತೆ ಸೂಚನೆ. ಹೆಂಗಿದೆಯೋ ಗೊತ್ತಿಲ್ಲ,
ಆಶೀರ್ವಾದ ಗುರುಗಳೇ.
ಅದಿದೆಯಾ ಮನಸ್ಸಲ್ಲಿ ನಿಮಗೆ?
ಇದೆ ಗುರುಗಳೇ, ಖಂಡಿತ ಇದೆ, 100ಕ್ಕೆ 100.
ನಿಮ್ಮ ಟೇಸ್ಟಿನ ಪ್ರಕಾರ ಮನೆ ಕಟ್ಕೊಬೇಕು, ನಾನು ಹಿಂಗೆ ಇರ್ಬೇಕು ಹಂಗೆ ಇರಬೇಕು ಅನ್ನೋ ಆಸೆ ಇದೆ. ಆ ಥರ ಕಲ್ಪನೆಯೂ ಕೂಡ ಇದೆ. ಖಂಡಿತ ಆಗುತ್ತೆ. 18 ತಿಂಗಳಲ್ಲಿ 100% ನೀವೇನು ಅನ್ಕೊಂಡಿರ್ತೀರೋ ಅದಕ್ಕಿಂತ 2 ಪಟ್ಟು ಮುಂದೆ ಇರ್ತೀರಿ.
ಹಾಂ ಸರಿ, 18 ತಿಂಗಳು ಲೆಕ್ಕ
ಮನೆ ವಿಚಾರದಲ್ಲಿ.
ಮನೆ.
ಇನ್ನು ಬೇರೆ ವಿಚಾರದಲ್ಲೆಲ್ಲ ಸ್ವಲ್ಪ ಜನವರಿ ಫೆಬ್ರವರಿ ಕಳೀತಿದ್ದಂಗೆ ತುಂಬ ಚೆನ್ನಾಗಿರುತ್ತೆ. ಯುಗಾದಿಗೆ ಮುಂಚೆ ಒಳ್ಳೊಳ್ಳೆ ಆಫರ್ಗಳು ಕೂಡ ಬರ್ತವೆ. ನಿಮಗೆ ಗೊತ್ತಿರೋಕಿಲ್ಲ, ನಿಮ್ಮನ್ನು ಹುಡಿಕೊಂಡು ಬರ್ತವೆ. ಮುಂದಿನ ದಿನಗಳು ತುಂಬ ಚೆನ್ನಾಗಿದ್ದಾವೆ. ನೀವು ಕವಡೆ ಹಾಕಿದ್ದ ಶಾಸ್ತ್ರದ ಪ್ರಕಾರ ನೋಡೋಕೆ ಹೋದ್ರೆ ನಿಮ್ಮ ಹೆಸರಿನ ಪ್ರಕಾರ ನಿಮ್ಮ ಛಾಯೆಯಲ್ಲಿ ಒಂದು ಮಿನಿಸ್ಟರ್ ಆಗಬೇಕಿತ್ತು ಅಂತ ಪದವಿನೇ ನಿಮ್ಮನ್ನ ಮುಂದೊಟ್ಟಾಗೈತೆ.
ನಾವೇ ತ್ಯಾಗ ಮಾಡಿರೋದು.
ಅದೇ ಬೇರೆಯವರಿಗೆ ನಿಮ್ಮನ್ನ ಬಿಟ್ಕೊಟ್ಟಿದ್ದೀರಿ ಅಂತ ತೋರಿಸುತ್ತೆ.
ತ್ಯಾಗ
ನಿಮ್ಮ ಮನೋಭಾವ ಆ ಥರ ಮನಸ್ಸಲ್ಲಿ ಇರುವಂತ
ವ್ಯಕ್ತಿತ್ವ.
ವ್ಯಕ್ತಿತ್ವ ಅಂದ್ರೆ ಯಾರಿಗೂ ಕೂಡ ಏನಾದ್ರಲ್ಲಿ ನನಗೆ ನಾನೊಬ್ಬನೇ ಚೆನ್ನಾಗಿರ್ಬೇಕು ಅನ್ನೋ ಮನಸ್ಥಿತಿ ನಿಮ್ದಲ್ಲ. ಒಳ್ಳೇದಾಗ್ಲಿ ತಾಯಿ ಜಗನ್ಮಾತೆ ಜಗದೀಶ್ವರ ಶಕ್ತೀಶ್ವರ ಭಾರತ್ ಕಿನಶ್ರೀ. ಒಳ್ಳೇದಾಗ್ಲಿ.